Hi friends, welcome to my channel. NinaJotheNanaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಮತ್ತು ಭೂಮಿ ರೂಮಲ್ಲಿ ಇರಬೇಕಾದ್ರೆ ಭೂಮಿ ಓಡಾಡ್ತಾ ಇರ್ತಾಳೆ. ಹಾಗೆ ಅವಳ ಕೈಯಲ್ಲಿ ಶಾಂಪು ಇರಬೇಕಾದ್ರೆ ಜಾರ್ ಬಿದ್ದುಬಿಡುತ್ತೆ. ಇದೀಗಲೇ ಬೀಳ್ತಲ್ಲ, ತೆಗೆಯೋಣ ಅಂತ ಹೇಳಿ ಇನ್ನೇನು ತೆಗಿತಾಳೆ, ಆದರೂ ಸ್ವಲ್ಪ ಚೆಲ್ಲಿರುತ್ತೆ, ನೋಡಿರಲ್ಲ. ಇನ್ನೂ ಒರೆಸ್ಬೇಕು ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಅಜಿತ್ ಬಂದು, ಭೂಮಿ ಅಲ್ಲೊಂದು ಪೆನ್ ಡ್ರೈವ್ ಇಟ್ಟಿದ್ದೆ ನೋಡಿದ್ಯಾ ನೀನು ಅಂತ ಹೇಳಿ ಸಡನ್ನಾಗಿ ಬಂದ್ಬಿಡ್ತಾನೆ. ಬಂದು ಹಾಗೆ ಶಾಂಪು ಮೇಲೆ ಕಾಲಿಟ್ಟು ಜಾರಿದ ತಕ್ಷಣ ಈ ಕಡೆ ಅವನು ಎಲ್ಲಿ ಬಿದ್ದೋಗ್ತಾನೋ ಅಂತ ಹೇಳಿ ಭೂಮಿ ಅವನನ್ನು ಇಟ್ಕೊತಾಳೆ. ಆದರೆ ಹಿಂದೆ ಹಾಡು ಶುರುವಾಗತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಹಾಗೆ ಇಬ್ಬರು ನೋಡ್ತಾ ನೋಡ್ತಾ ಇಬ್ಬರು ಮಂಚದ ಮೇಲೆ ಬಿದ್ದೋಗ್ತಾರೆ. ಹಾಗೆ ಒಬ್ರನ್ನೊಬ್ರು ನೋಡಿಕೊಂಡು ಇಬ್ಬರು ಹಾಗೆ ಕಳೆದೋಗ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಏನು ಬದಲಾವಣೆ ಆಗುತ್ತೆ, ಅಜಿತ್ತು ಈಗ ತನ್ನ ಪ್ರೀತಿಯನ್ನು ಇನ್ನೂ ಹೇಳ್ಕೊಂಡಿಲ್ಲ, ಮುಂದೆ ಏನೇನಾಗುತ್ತೆ ತಿಳಿ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.